ಹರೇ krishna. ಅಧ್ಯಾಯ ಒಂದು ಶ್ಲೋಕ ಇಪ್ಪತ್ತೇಳು. ಹಿಂದಿನ ಶ್ಲೋಕದಲ್ಲಿ ಅರ್ಜುನನು ಹಿರಿಯ ಸಹೋದರರು ಮತ್ತು ಪುತ್ರರು, ಸ್ನೇಹಿತರು ಇತ್ಯಾದಿ ಕಂಡನು. ಈ ಶ್ಲೋಕದಲ್ಲಿ ಅವನ ದೃಷ್ಟಿ ಇನ್ನೂ ವಿಸ್ತರಿಸಿ ಎರಡೂ ಸೇನೆಗಳಲ್ಲಿರುವ ಮಾವಂದಿರು ಮತ್ತು ಆಪ್ತ ಸ್ನೇಹಿತರು ಕೂಡ ತನ್ನ ಎದುರಾಳಿಗಳಾಗಿ ನಿಂತಿರುವುದನ್ನು ಗಮನಿಸುತ್ತಾನೆ. ಈ ಕ್ಷಣದಲ್ಲಿ ಅರ್ಜುನನ ಮನಸ್ಸಿನಲ್ಲಿ ದಯೆ, ಮಮತೆ ಮತ್ತು ಅಂತರಂಗದ ತೀವ್ರ ವಿಷಾದ ಹುಟ್ಟುತ್ತದೆ. ಇಡೀ ಮಹಾಯುದ್ಧವು ಕೇವಲ ರಾಜಕೀಯಕ್ಕಾಗಿ ಅಲ್ಲ, ತನ್ನದೇ ಕುಟುಂಬದ ಸಂಬಂಧಗಳ ನಾಶವಾಗುವುದನ್ನು ಸ್ಪಷ್ಟವಾಗಿ ಅರಿಯುತ್ತಾನೆ. ಈ ಶ್ಲೋಕದಲ್ಲಿ ಅರ್ಜುನನ ಮನಸ್ಸಿನ ಮೊದಲ ತೀವ್ರ ವ್ಯಾಕುಲತೆಯನ್ನು ತೋರಿಸುತ್ತದೆ. ಅವನ ದೃಷ್ಟಿಗೆ ಶತ್ರು ಸೇನೆ ಎಂದೇ ಕಾಣದೆ ಅದು ಸ್ವಂತ ಬಂಧು ಮಿತ್ರರೇ ಸೇನೆಯಾಗಿ ಗೋಚರಿಸುತ್ತದೆ. ಇದರಿಂದ ಅವನ ಮನಸ್ಸಿನ ಸಂಶಯ, ದಯೆ, ದುಃಖ ಇತ್ಯಾದಿ ಭಾವನೆಗಳು ಎದ್ದುಕೊಂಡವು. ಯುದ್ಧವು ಕೇವಲ ರಾಜ್ಯ ಅಥವಾ ಸಂಪತ್ತಿಗಾಗಿ ಅಲ್ಲ, ಆದರೆ ತನ್ನದೇ ಕುಟುಂಬದ ಸಂಬಂಧಗಳ ವಿನಾಶ ಎಂಬ ಅರಿವು ಅವನ್ ಅರ್ಜುನನ ಮನಸ್ಸಿನಲ್ಲಿ ಬೇರೂರಿತು. ಅವರೆಲ್ಲರನ್ನು ನೋಡಿದ ಮೇಲೆ ಆ ಕುಂತಿಯ ಮಗನು ಎಲ್ಲ ಬಗೆಯ ಬಂಧುಗಳನ್ನು ನಿಂತಿದ್ದ ಕೃಪೆಯಿಂದ ಉತ್ತಮ ಶ್ರೇಣಿಯ ಪರವಶನಾಗಿ ವಿಷಾದಿಸುತ್ತ ಹೀಗೆ ಹೇಳಿದನು. ಅನುವಾದ ತಿಳಿಯೋಣ ಬನ್ನಿ. ಕುಂತಿಯ ಮಗ ಅರ್ಜುನನು ಈ ಎಲ್ಲ ನೆಂಟರಿಷ್ಟರನ್ನು ಕಂಡಾಗ ತುಂಬ ಭಾವಪರವಶನಾಗಿ ಹೀಗೆ ಹೇಳಿದನು. ಅರ್ಜುನನ ದೃಷ್ಟಿಯಲ್ಲಿ ಯುದ್ಧವೇ ಬಂಧು ಸಂಬಂಧಗಳ ಸಮರ.